Hi everyone, welcome back to my channel. ಹೇಗಿದ್ದೀರಾ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋನಲ್ಲಿ ಒಂದು ಟೇಸ್ಟಿಯಾದಂಥ ಕಡಲೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಅಂತಲ್ಲ, ಬೆಳಗ್ಗೆ ಚಪಾತಿ, ಇಡ್ಲಿ, ದೋಸೆಗಳ ಜೊತೆ ಕೂಡ ಈ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಮಾಡ್ತಾಯಿದ್ದೀನಿ. ಬನ್ನಿ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಮನೇಲಿ ತರಕಾರಿ ಇಲ್ಲ ಅಂದಾಗ ಈ ಥರ ಕಾಳುಗಳಿದ್ರೆ ಕಾಳು ಸಾಂಬಾರು ಮಾಡಿ ತುಂಬ ರುಚಿಯಾಗಿರುತ್ತೆ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಸಿಂಪಲ್ಲಾಗಿ ಮಾಡ್ಬೋದು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಇಡ್ಲಿ ಜೊತೆ ಕಡಲೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಇನ್ ಹಾಗಾಗಿ ಹಿಂದಿನ ದಿನ ರಾತ್ರಿನೇ ಮುಕ್ಕಾಲು ಗ್ಲಾಸಷ್ಟು ನಾನು ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ. ಇವಾಗ ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗು ಕಡಲೆಕಾಳೆಲ್ಲ ಚೆನ್ನಾಗಿ ನೆಂದಿದೆ. ನಾವು ನೆನೆಸಿಡೋಕ್ಕೂ ಮುಂಚೆ ಫಸ್ಟು ಕಡಲೆಕಾಳನ್ನ ಒಂದು ಎರಡು ಸತಿ ನೀಟಾಗಿ ನೀರಲ್ಲಿ ವಾಶ್ ಮಾಡಿ ನೆನೆ ಇಡಬೇಕು. ಸೊ ಇವಾಗ ನೆಕ್ಸ್ಟ್ ಡೇ ಒಂದು ಟ್ವೆಲ್ ಅವರ್ಸ್ ಚೆನ್ನಾಗಿ ನೆಂದಿದೆ. ಹನ್ನೆರಡು ಕಾಳನ್ನ ನೆನೆಸಿಟ್ಟು ನಾವು ಸಾರು ಮಾಡೋದ್ರಿಂದ ಕಾಳು ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ನಾವು ಕಾಳನ್ನ ನೆನೆಸಿಟ್ಕೋಬೇಕಾಗತ್ತೆ. ಇವಾಗ ಕಡಲೆಕಾಳು ರೆಡಿ ಇದೆ. ಇಲ್ಲಿ ನಾನು ಮಸಾಲ ರುಬ್ಲಿಕ್ಕೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿ ಚೂರನ್ನ ತೊಗೊಂಡಿದ್ದೀನಿ. ಬೇಕಾದ್ರೆ ನೀವು ಹಸಿಕಾಯಿನೂ ಕೂಡ ಕೂಡ ಯೂಸ್ ಮಾಡ್ಬೋದು. ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ, ಬೇಕಂದರೆ ಖಾರದ ಪುಡಿ ಕೂಡ ಯೂಸ್ ಮಾಡ್ಬೋದು ಬದಲಾಗಿ. ಹಾಗೆ ಇಲ್ಲಿ ನಾನು ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಬಿಡಿಸಿ ತೊಳೆದು ತೆಗೆದಿಟ್ಕೊಂಡಿದ್ದೀನಿ. ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಲವಂಗ, ಒಂದು ಪೀಸಷ್ಟು ಚಕ್ಕೆ, ಹಾಗೆ ಒಂದು ಸ್ಪೂನಷ್ಟು ಕಡಲೆ ತಗೊಂಡಿದ್ದೀನಿ. ಹುರ್ಗಡ್ಲೆ ಹುರ್ಗಡ್ಲೆ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು, ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಇಲ್ಲಿ ಒಗ್ಗರಣೆಗೆ, ಕಾಳು ಸಾಂಬಾರು ಒಗ್ಗರಣೆಗೆ ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊ ಕೂಡ ಸಣ್ಣದಾಗಿ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬಿಡಿಸಿ ತೊಳೆದು ಅದು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವತ್ತು ನಾನು ಕಡಲೆಕಾಳು ಜೊತೆ ತರಕಾರಿ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಬದನೆಕಾಯಿ ಮತ್ತು ಒಂದು ಎರಡರಿಂದ ಮೂರು ಆಲೂಗಡ್ಡೆ ಕೂಡ ಕಟ್ ಮಾಡಿ ನೀರಲ್ಲಿ ಹಾಕಿ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲ ಅಂದರೆ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಆಲೂಗಡ್ಡೆ ಬದನೆಕಾಯಿನ ಕಟ್ ಮಾಡಿದ ತಕ್ಷಣ ನೀರಲ್ಲಿ ಹಾಕಿ ಇಡಬೇಕು. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸು ಇವಾಗ ಕಾಳು ಸಾಂಬಾರು ಮಾಡಲಿಕ್ಕೆ ಬೇಕಾಗಿರೋವಂಥ ಇಂಗ್ರೀಡಿಯೆಂಟ್ಸು. ಇವಾಗ ಫಸ್ಟ್ ಏನಾದ್ರು ಮಾಡಬೇಕಂದ್ರೆ ನಾವು ಮಸಾಲ ಗ್ರೈಂಡ್ ಮಾಡ್ಕೋಬೇಕು. ಹಾಗಾಗಿ ನಾವಿಲ್ಲಿ ಕೊಬ್ಬರಿ ಚೂರು, ಈರುಳ್ಳಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಏನು ತೊಗೊಂಡಿದ್ವಲ್ಲ, ಈಗ ಅದನ್ನೆಲ್ಲ ನಾನು ಒಂದು ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಒಂದು ಬಿಟ್ಟು ಬಾಕಿ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಕೂಡ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡಿ ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೋಬೇಕು.
ಇದೆಲ್ಲ ಫುಲ್ಲು ಸ್ವಲ್ಪ ಸಾಫ್ಟಾಗಿ ಗ್ರೈಂಡ್ ಆದಮೇಲೆ ನಾವು ಕೊನೆಯಲ್ಲಿ ಟೊಮೆಟೊ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಟೊಮೆಟೊ ಒಂದು ಬಿಟ್ಟು ಬಾಕಿ ಇಂಗ್ರೀಡಿಯೆಂಟ್ಸ್ನೆಲ್ಲ ಈಗ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಕೂಡ ಆ್ಯಡ್ ಮಾಡಿ ಈಗ ಇದನ್ನು ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೋಬೇಕು. ತರಿ ತರಿ ಇರಬಾರ್ದು ಮಸಾಲೆ ಯಾವತ್ತು, ನುಣ್ಣಕ್ಕೆ ಗ್ರೈಂಡ್ ಮಾಡಿಕೊಂಡ್ರೆ ಸಾಂಬಾರು ರುಚಿ ತುಂಬ ಚೆನ್ನಾಗಾಗತ್ತೆ. ಇವಾಗ ಇದನ್ನು ಗ್ರೈಂಡ್ ಮಾಡಿ ತೆಗೆದಿಟ್ಕೋತೀನಿ. ನೋಡಿ, ಇವಾಗ ಖಾರ ಚೆನ್ನಾಗಿ ಗ್ರೈಂಡ್ ಆಗ್ತಾಯಿದೆ. ಇವಾಗ ಇದಕ್ಕೆ ಇದೊಂದು ಮುಕ್ಕಾಲು ಭಾಗದಷ್ಟು ಗ್ರೈಂಡ್ ಆಗಿದೆ. ಇವಾಗ ಇದಕ್ಕೆ ನಾನು ಹೆಚ್ಚಿಟ್ಕೊಂಡ ಇರೋವಂಥ ಟೊಮೆಟೊನ ಆ್ಯಡ್ ಮಾಡಿಕೊಂಡು ಟೊಮೆಟೊನು ಕೂಡ ಈ ಖಾರದ ಜೊತೆ ಹೊಂದ್ಕೊಂಡು ಸಾಫ್ಟಾಗಿ ಗ್ರೈಂಡ್ ಆಗೋ ತನಕ ಚೆನ್ನಾಗಿ ಇನ್ನೊಂದು ಎರಡು ನಿಮಿಷ ಇದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಆಗತ್ತೆ. ಇಲ್ಲಿ ಮಸಾಲೆ ಕೂಡ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಒಗ್ಗರಣೆ ರೆಡಿ ಮಾಡೋಣ ಬನ್ನಿ. ಫ್ರೆಂಡ್ಸ್, ಈಗ ನೆನೆಸಿಟ್ಟಿರೋ ಕಡಲೆಕಾಳು ರೆಡಿ ಇದೆ, ಮಸಾಲೆ ಕೂಡ ಗ್ರೈಂಡ್ ಆಗಿದೆ. ಇವಾಗ ಕಾಳು ಸಾಂಬಾರಿಗೆ ಒಗ್ಗರಣೆ ಮಾಡ್ಕೋಬೇಕು. ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಸ್ಟವ್ ಹಚ್ಚಿ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಎರಡು ಸ್ಪೂನಷ್ಟು ಎಣ್ಣೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನಾವಿಲ್ಲಿ ಒಗ್ಗರಣೆಗೆ ಅಂತ ಹೆಚ್ಚಿಟ್ಕೊಂಡಂಥ ಈರುಳ್ಳಿ, ಅಸ್ ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊನು ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು ಸತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಹೊಂದೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ನಿಮಿಷ ಇದನ್ನು ಹಾಗೆ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ನಂತರ ಇದಕ್ಕೆ ನಾವು ನೆನೆಸಿಟ್ಕೊಂಡಂಥ ಕಡಲೆಕಾಳನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೇಕಂದರೆ ನೀವು ಇದನ್ನು ಮೊಳಕೆ ಸಾರು, ಮೊಳಕೆ ಕಾಳಿನ ಸಾರು ಮಾಡಬೇಕು ಅಂದರೆ ಇವಾಗ ನೆಂದಿದೆಯಲ್ಲ, ಇದನ್ನೇ ಟ್ವೆಲ್ ಅವರ್ಸ್ ನೆನೆಸ್ಬಿಟ್ಟು ಇದನ್ನು ನೀರೆಲ್ಲ ಬಸ್ದು ಒಂದು ಬಟ್ಟೆಲಿ ಮೊ ಕಟ್ಟಿಟ್ರೆ ಮೊಳಕೆ ಬರುತ್ತೆ. ನೆಕ್ಸ್ಟ್ ಡೇ ಬೇಕಾದ್ರೆ ನೀವು ಸಾರು ಮಾಡ್ಬೋದು. ಸೊ ಇವತ್ತು ನಾನು ಮೊಳಕೆ ಕಾಳಿನ ಸಾರು ಏನು ಮಾಡ್ತಾಯಿಲ್ಲ, ಹಾಗೆ ಕಾಳನ್ನ ನೆನೆಸ್ಬಿಟ್ಟು ಕಡಲೆಕಾಳು ಸಾರು ಮಾಡ್ತಾ ಇರೋದ್ರಿಂದ ಇವಾಗ ನೀರನ್ನೆಲ್ಲ ನಾನು ಬಸ್ಬಿಟ್ಟು ಕುಕ್ಕರ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಂಥ ತರಕಾರಿನೂ ಕೂಡ ಆಲೂಗಡ್ಡೆ, ಬದನೆಕಾಯಿನ ಆ್ಯಡ್ ಮಾಡಿಬಿಟ್ಟು ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ನಾವೀಗ ರುಬ್ಬಿಟ್ಕೊಂಡಂಥ ಮಸಾಲೆನೂ ಕೂಡ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿ ಎಲ್ಲ ಹೊಂದೋ ಹಾಗೆ ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ವಿಷಲ್ ಓಡಿಸ್ಕೊಂಡ್ರೆ ಕಾಳುಗೊಜ್ಜು ರೆಡಿ ಆಗುತ್ತೆ. ನಮಗೆ ಇದು ಬೇಕಾದ್ರೆ ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇವತ್ತು ನಾನು ಸಾರು ಥರ ಮಾಡ್ತಾಯಿದ್ದೀನಿ, ಇಡ್ಲಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕನ್ಸಿಸ್ಟೆನ್ಸಿ ತೆಳ್ಳಗಿರಬೇಕಾಗತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರನ್ನು ಜಾಸ್ತಿ ಆ್ಯಡ್ ಮಾಡ್ಕೊತೀನಿ. ಒಂದು ಚೊಂಬಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಆರದ್ಮೇಲೆ ಗಟ್ಟಿ ಆಗುತ್ತೆ ಸಾಂಬಾರು, ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ತಣ್ಣಗಾದ್ಮೇಲೆ ಗಟ್ಟಿ ಬರುತ್ತೆ. ಇವಾಗ ನಮಗೆ ಎಷ್ಟು ಸಾಂಬಾರು ಕನ್ಸಿಸ್ಟೆನ್ಸಿ ಬೇಕು ನೋಡಿಬಿಟ್ಟು ನೀರನ್ನು ಆ್ಯಡ್ ಮಾಡಿ ಇದೊಂದು ಕುದಿ ಬಂದಮೇಲೆ ರುಚಿ ನೋಡಿಬಿಟ್ಟು ಬೇಕಂದರೆ ಉಪ್ಪು ಖಾರ ಏನಾದರೂ ಇವಾಗ ಆ್ಯಡ್ ಮಾಡ್ಕೋಬೋದು. ಇಲ್ಲೆಲ್ಲ ಕರೆಕ್ಟಾಗಿತ್ತು, ಹಾಗಾಗಿ ನಾನು ಮತ್ತೇನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿಲ್ಲ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಒಂದು ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡ್ರೆ ಟೇಸ್ಟಿಯಾದಂಥ ಕಡಲೆಕಾಳು ಸಾಂಬಾರು ರೆಡಿ ಆಗುತ್ತೆ. ಇದು ಮೂರು ವಿಷಲ್ ಬರೋ ಅಷ್ಟರಲ್ಲಿ ನಾನಿಲ್ಲಿ ತಟ್ಟೆ ಇಡ್ಲಿ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಬೇಟ್ ಬ್ಯಾಟರ್ನೆಲ್ಲ ಈಗ ಇಡ್ಲಿ ಪ್ಲೇಟ್ಸ್ಗೆ ಹಾಕ್ಬಿಟ್ಟು ಇದನ್ನು ಅಷ್ಟೇ ಒಂದು ಹನ್ನೆರಡರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಆಗತ್ತೆ. ಇವಾಗ ನೋಡಿ ತಟ್ಟೆ ಇಡ್ಲಿ ಕೂಡ ರೆಡಿ ಆಗಿದೆ.
ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಇಡ್ಲಿನೂ ಅಷ್ಟೇ, ಇಡ್ಲಿ ಜೊತೆ ಕಾಂಬಿನೇಷನ್ನು ಚಟ್ನಿನೇ ಬೇಕು ಅಂತೇನಿಲ್ಲ. ಈ ಥರ ಕಡಲೆಕಾಳು ಸಾಂಬಾರಂತೂ ಪರ್ಫೆಕ್ಟ್ ಕಾಂಬಿನೇಷನ್. ಒಂದು ಸತಿ ನೀವು ಕೂಡ ರೆಸಿಪಿನ ಟ್ರೈ ಮಾಡಿ. ಈಗ ಇಡ್ಲಿ ರೆಡಿಯಾಗಿದೆ, ಸ್ಟೀಮ್ ಕೂಡ ಹೋಗಿದೆ. ಇದು ಮೂರು ವಿಷಲ್ ಬಂದಿದೆ ಕಡಲೆಕಾಳು ಸಾರು, ಸ್ಟೀಮ್ ಕೂಡ ಹೋಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಸಾಂಬಾರು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಇಡ್ಲಿ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಚಟ್ನಿ ಮಾಡಿ ಬೇಜಾರಾಗಿರುತ್ತೆ. ಸೊ ಒಂದ್ಸತಿ ಈ ಥರ ಮಾಡಿಕೊಡಿ, ಮನೇಲಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಮಕ್ಕಳು ಕೂಡ ದೊಡ್ಡವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ನಾನ್ ವೆಜ್ ತಿನ್ನಲ್ಲ ಅನ್ನೋರು ಈ ಥರ ಕಡಲೆಕಾಳು ಸಾರು ಮಾಡಿ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಸಾಂಬಾರು ರೆಡಿಯಾಗಿದೆ. ಇವಾಗ ಕಾಳು ಸಾಂಬಾರು ರೆಡಿಯಾಗಿದೆ. ಬಿಸಿ ಬಿಸಿ ತಟ್ಟೆ ಇಡ್ಲಿ ಜೊತೆ ಬಿಸಿ ಬಿಸಿ ಸಾಂಬಾರು ಹಾಕೊಂಡು ತಿಂತಾಯಿದ್ರೆ ಆಹಾ, ಒಂದು ಇಡ್ಲಿ ಎಕ್ಸ್ಟ್ರಾನೇ ತಿನ್ಬೋದು. ಯಾವಾಗಲೂ ಇಡ್ಲಿ ಚಟ್ನಿ ತಿಂದಿರ್ತೀವಿ, ಈ ಥರ ಅಪರೂಪಕ್ಕೆ ಒಂದು ಸತಿ ಅದು ಕಡಲೆಕಾಳು ಪ್ರೋಟೀನ್ ಚೆನ್ನಾಗಿ ರಿಚ್ ಇರುತ್ತೆ. ಸೊ ಮಕ್ಕಳಿಗೆ ಎಲ್ಲರಿಗೂ ಕೂಡ ಒಳ್ಳೆಯದು. ಹಾಗಾಗಿ ವಾರಕ್ಕೆ ಒಂದು ಸತಿನಾದರೂ ಈ ಥರ ನಾವು ಅಡುಗೆಗಳನ್ನ ಮಾಡೋದ್ರಿಂದ ಹೆಲ್ತ್ಗೂ ಕೂಡ ತುಂಬ ಒಳ್ಳೆ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ಮಕ್ಳಿಗೂ ಮಕ್ಳಿಗೂ ಕೂಡ ತುಂಬ ಒಳ್ಳೆಯದು. ಸೊ ಇವತ್ತು ಬಿಸಿ ಬಿಸಿ ಇಡ್ಲಿ ಜೊತೆ ಕಡಲೆಕಾಳು ಸಾಂಬಾರು ಕಾಂಬಿನೇಷನ್ ಅಂತೂ ಸೂಪರ್ ಡೂಪರ್ ಆಗಿರುತ್ತೆ. ಒಂದ್ಸತಿ ನೀವು ಕೂಡ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಸೊ ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಈಗ ತಿಂಡಿ ರೆಡಿಯಾಗಿದೆ. ಈಗ ನಾನು ರೆಡಿ ಆಗಬೇಕು. ಹೊರಗಡೆ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಹೊರಡ್ತಾ ಇದ್ದೆ. ಸೊ ಎಷ್ಟೇ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿ ತಿಂಡಿ ಮಾಡಿ ತಿಂದು ರೆಡಿಯಾಗಿ ಹೋಗೋ ಅಷ್ಟೊತ್ತಿಗೆ ಇನ್ ಟೈಮ್ಗೆ ಹೋಗೋಕ್ಕಾಗೋದೇ ಇಲ್ಲ. ಸೊ ಅದೇ ಥರ ನನಗೂ ಇವತ್ತು ಕರೆಕ್ಟ್ ಟೈಮ್ಗೆ ಹೋಗೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ಎಷ್ಟು ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿದ್ದೀನಿ, ಆದರೂ ಕೂಡ ಲೇಟ್ ಆಗೇ ಹೋಯಿತು. ಸೊ ತಲೆಗೆ ಸ್ನಾನ ಮಾಡಿದ್ರಿಂದ ಸ್ವಲ್ಪ ತಲೆ ಆರಿಸ್ಕೋಬೇಕಾಗಿತ್ತು. ಯೂಶ್ವಲ್ ಆಗಿ ನಾನು ಹೇರ್ ಡ್ರೈಯರ್ ಮಾಡ್ಕೊಳ್ಳೋದಿಲ್ಲ, ಹಿಂಗೆ ಬಿಸಿಲಲ್ಲೇ ತಲೆ ಆರಿಸ್ಕೋತೀನಿ ಆಲ್ಮೋಸ್ಟು. ಸೊ ಇವಾಗ ಬಿಸಿಲಿದೆ ನೋಡಿ ಚೆನ್ನಾಗಿ, ನಮ್ಮನೆ ಹತ್ರ ಬಿಸಿಲು ಚೆನ್ನಾಗಿ ಬರುತ್ತೆ. ಸೊ ಇಲ್ಲೇ ಕ್ಲೀನಾಗಿ ತಲೆ ಎಲ್ಲ ಚೆನ್ನಾಗಿ ಆರ್ಕೊಳ್ಳುತ್ತೆ. ಇವಾಗ ಸ್ವಲ್ಪ ಹಾಗೆ ಪಟ ಪಟ ಅಂತ ಬೇಗ ರೆಡಿ ಆಗಬೇಕು. ಇಲ್ಲಿ ನಾನು ಸ್ವಲ್ಪ ಕೂದಲಿಗೆಲ್ಲ ಸಿರಮ್ ಹಾಕೋತಾ ಇದ್ದೀನಿ. ಇದು ಹಾಕೋದ್ರಿಂದ ಸಿಕ್ಕಾಗೋದಿಲ್ಲ, ಸಾಫ್ಟಾಗಿ ಚೆನ್ನಾಗಿರುತ್ತೆ ಹೇರ್ ಅಂದ್ಬಿಟ್ಟು. ಸೊ ಹಾಗೆ ಒಂದು ಕ್ಲಿಪ್ ಹಾಕೋತಾ ಇದ್ದೀನಿ. ನಾನು ಡೀಪಾಗೇನು ಕೂಮ್ ಮಾಡ್ತಾಯಿಲ್ಲ, ಸುಮ್ಮನೆ ಹಾಗೆ ಮೇಲೇ ಸುಮ್ಮನೆ ಕೈಯಲ್ಲೇ ಅಂದ್ಕೊಂಡು ಒಂದು ಕ್ಲಿಪ್ ಹಾಕ್ಕೊಂಡು ಇವಾಗ ಸ್ವಲ್ಪ ಮಾಯ್ಶ್ಚರೈಸರ್ ಹಾಕ್ಬಿಟ್ಟು ಕಣ್ಣಿಗೆ ಕಾಜಲ್ ಹಾಕಿ ಲೈಟಾಗಿ ಒಂಚೂರು ಲಿಪ್ಸ್ಟಿಕ್ ಹಾಕ್ಬಿಟ್ಟು ಈಗ ರೆಡಿ ಆಗಿದ್ದೀನಿ. ಮತ್ತು ಇನ್ನೊಂದೇನೆಂದರೆ ಹೆಣ್ಮಕ್ಳು ಯಾವುದನ್ನೇ ಆಗಲಿ ವೇಸ್ಟ್ ಮಾಡಲ್ಲ ಅನ್ನೋದಕ್ಕೆ ನೋಡಿ ಇದು ಮೌತ್ ಫ್ರೆಶ್ನರ್ ಬಾಕ್ಸು. ಇದರಲ್ಲಿ ನಾನು ನನ್ನ ಸ್ಟಿಕ್ಕರ್ನ ಹಾಕ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇನ್ನೇನು ಮುಗಿತಾ ಬಂದಿದೆ, ಇನ್ನೊಂದು ನಾಲ್ಕೈದಿದೆ ತರಬೇಕು. ಸೊ ಬಾಕ್ಸು ಅಷ್ಟೇ ತುಂಬ ಕ್ಯೂಟಾಗಿ ಚೆನ್ನಾಗಿತ್ತು, ಹಾಗಾಗಿ ನಾನು ನನ್ನ ಸ್ಟಿಕ್ಕರ್ನ ಹಾಕೊಳ್ಳಿಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಈಗ ಲೈಟಾಗಿ ಮೇಲೆ ಕೂಂಗ್ ಮಾಡಿಬಿಟ್ಟು ಇವಾಗ ನಾನು ಕೂಡ ಹೊರಡ್ತೀನಿ. ಈಗ ರೆಡಿಯಾಗಿದ್ದೀನಿ. ಈಗ ಒಂದು ಸತಿ ದೇವ್ರ ನಮಸ್ಕಾರ ಮಾಡಿಬಿಟ್ಟು ತಿಂಡಿ ತಿಂದು ಹೊರಡೋದಷ್ಟೇ. ಸೊ ಈಗ ಫ್ಯಾನೆಲ್ಲ ಹಾಕ್ಕೊಂಡಿದ್ದೆ, ತುಂಬ ಸೆಕೆ ಇದೆ. ಸೊ ಹಾಗಾಗಿ ಫ್ಯಾನು ಲೈಟೆಲ್ಲ ಆನ್ ಆಗಿತ್ತಲ್ಲ, ಎಲ್ಲನೂ ಕೂಡ ಈಗ ಆಫ್ ಮಾಡಿಬಿಟ್ಟು ಈಗ ಹ್ಯಾಂಡ್ ವಾಶ್ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ತಿಂಡಿ ತಿನ್ನಬೇಕು. ತಿಂಡಿ ಆಲ್ಮೋ ಆಲ್ರೆಡಿ ರೆಡಿ ಇದೆ. ತಟ್ಟೆ ಇಡ್ಲಿ ಮತ್ತು ಕಡಲೆಕಾಳು ಸಾರು ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಸೊ ನೀವು ಕೂಡ ರೆಸಿಪಿನ ಟ್ರೈ ಮಾಡಿ. ಚಟ್ನಿನೇ ಮಾಡಬೇಕು ಅಂತೇನಿಲ್ಲ, ನನಗೆ ಲೇಟ್ ಆಗುತ್ತೆ ಇವತ್ತು ಚಟ್ನಿ ಮಾಡಿ ಸಾರು ಮಾಡಿ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಚಟ್ನಿ ಮಾಡಲಿಲ್ಲ, ಬದಲಾಗಿ ಕಡಲೆಕಾಳು ಸಾರು ಮಾಡಿದ್ದೆ. ದೋಸೆಗೂ ಇಡ್ಲಿಗೂ ಚಪಾತಿಗೂ ರೈಸ್ಗೂ ಮುದ್ದೆಗೂ ಎಲ್ಲದಕ್ಕೂ ಕೂಡ ಪರ್ಫೆಕ್ಟ್ ಕಾಂಬಿನೇಷನು. ಸೊ ನೀವು ಕೂಡ ಒಂದು ಸತಿ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲೇ ಹೊರಗೆ ಹೋಗಬೇಕು ಅಂದರೂ ಫಸ್ಟು ದೇವರ ಆಶೀರ್ವಾದ ಬೇಕೇ ಬೇಕು. ಸೊ ಇವಾಗ ರೆಡಿಯಾಗಿ ದೇವ್ರ ನಮಸ್ಕಾರ ಮಾಡಿ ಇವಾಗ ನಾನು ಕೂಡ ತಿಂಡಿ ತಿನ್ನಲಿಕ್ಕೆ ಬರ್ತಾ ಇದ್ದೀನಿ. ತಟ್ಟೆ ಇಡ್ಲಿ, ಬಿಸಿ ಬಿಸಿ ತಟ್ಟೆ ಇಡ್ಲಿ ರೆಡಿ ಇದೆ. ಇಷ್ಟೆಲ್ಲ ಬೇಗ ಎದ್ದು ಮಾಡಿದ್ರು ಕೊನೆಯಲ್ಲಿ ಮಕ್ಕಳ ಜೊತೆ ತಿಂಡಿ ತಿನ್ನೋಕ್ಕಾಗಲಿಲ್ಲ, ಯಾಕಂದರೆ ಅವರು ಸ್ವಲ್ಪ ಲೇಟಾಗಿ ಎದ್ದರು. ಹಾಗಾಗಿ ಇನ್ನು ನನಗೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅವ್ರಿಗೆ ಒಂದು ಹಾಟ್ ಪಾನಲ್ಲಿ ಇಡ್ಲಿ ಮತ್ತು ಒಂದು ಬಾಕ್ಸಲ್ಲಿ ಸಾಂಬಾರು ತೆಗೆದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟೋಗಿದ್ದೆ. ಸೊ ಅವ್ರು ಆಮೇಲೆ ತಿಂಡಿ ತಿಂದಿದ್ದಾರೆ. ಈಗ ಮನೆಯವ್ರಿಗೂ ಹಸ್ಬೆಂಡ್ಗೂ ಕೂಡ ಬಡಿಸ್ಕೊಟ್ಟು ಈಗ ನಾನು ಕೂಡ ಬಡಿಸ್ಕೊತಾ ಇದ್ದೀನಿ. ಈಗ ತಿಂಡಿ ತಿಂದ್ಬಿಟ್ಟು ಹಾಗೆ ಹೊರಡ್ತೀವಿ. ಸೊ ಹಾಗೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ, ನೀವು ಕೂಡ ರೆಸಿಪೀಸ್ನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಸೊ ಇವಾಗ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ರೆಸಿಪಿಯೊಂದಿಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ, ಓಕೆನಾ? ಅಲ್ಲಿ ತನಕ ಟೇಕ್ ಕೇರ್ ಎಲ್ಲರಿಗೂ, bye bye, thanks for watching. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬ thanks. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ, ಓಕೆನಾ? Bye bye, take care, love you all.
Deep within, here we go. But somehow I'm caught in the middle. Is this the end before we've even begun? Should I work against the flow?